ಜೈ ವಾಸವಿ. ಎಲ್ಲರಿಗೂ ಕೂಡ ಈ ಒಂದು ದೇವಾಲಯದ ವತಿಯಿಂದ ಎಂಟನೇ ವರ್ಷದ ವೈಕುಂಠ ಏಕಾದಶಿ ಕಾರ್ಯಕ್ರಮದ ಶುಭಾಶಯಗಳನ್ನು ತಿಳಿಸ್ತಾ, ಈ ಒಂದು ಕಾರ್ಯಕ್ರಮ ಸಾವಿರದ ಎಂಟುನೂರ ಮೂವತ್ತಾರಲ್ಲಿ ಪ್ರಾರಂಭವಾದ ಈ ಒಂದು ದೇವಾಲಯದಲ್ಲಿ ಅನೇಕ ಸೇವಾ ಕಾರ್ಯಕ್ರಮಗಳನ್ನು ನಡ್ಕೊಂಡು ಬರ್ತಾ ಇದೆ. ಅದರಲ್ಲಿ ಇದು ಒಂದು ಭಕ್ತಿ ಪ್ರಧಾನವಾದ ಒಂದು ಧಾರ್ಮಿಕ ಕಾರ್ಯಕ್ರಮ ವೈಕುಂಠ ಏಕಾದಶಿ. ಈ ಒಂದು ವೈಕುಂಠ ಏಕಾದಶಿಯನ್ನು ಕಳೆದ ಎಂಟು ವರ್ಷಗಳಿಂದ ಕೂಡ ಈ ಕಾರ್ಯಕ್ರಮ ನಡೀತಾ ಬಂದಿದೆ. ಮೊದಲು ಈ ಒಂದು ಕಾರ್ಯಕ್ರಮ ಇಲ್ಲಿ ಏನಾದ್ರು ವೆಂಕಟೇಶ್ವರ ದರ್ಶನ ಮಾಡಬೇಕು ಅಂದರೆ ನಾವು ಕೊಣನೂರು ಅಥವಾ ಹುಲಿಕಲ್ಲು ಅಥವಾ ಬೇರೆ ಎಲ್ಲಾದರೂ ಹೋಗಬೇಕಾಯಿತು. ಅದನ್ನು ನಮ್ಮ ಇಡೀ ತಾಲೂಕಿನಲ್ಲಿ ಎಲ್ಲ ಎಲ್ಲ ಭಕ್ತಾದಿಗಳಿಗೆ ಒಂದೇ ಕಡೆ ಇಲ್ಲಿ ಹತ್ತಿರದಲ್ಲಿ ಸಿಗೋ ಒಂದು ಅವಕಾಶ ಆಗಲಿ ಅನ್ನೋ ಉದ್ದೇಶದಿಂದ ಒಂದು ಲೋಕ ಕಲ್ಯಾಣಕ್ಕೋಸ್ಕರ ಕೂಡ ಈ ಒಂದು ಕಾರ್ಯಕ್ರಮ ನಮ್ಮ ಟ್ರಸ್ಟಿಗಳು, ಒಂದು ಸೇವಾ ಸಮಿತಿ, ಆರ್ಯವೈಶ್ಯ ಮಂಡಳಿಯಿಂದ ಒಂದು ಕಾರ್ಯಕ್ರಮವನ್ನು ನಡೆಸಬೇಕು ಅಂತ ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದರಿಂದ ಮತ್ತು ಎಲ್ಲ ಭಕ್ತಾದಿಗಳ ಒಂದು ಸಹಕಾರ ಕೂಡ ಇದ್ದಿದ್ದರಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡ್ಕೊಂಡು ಬರ್ತಾ ಇದೆ. ಈ ಒಂದು ಈ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷವೂ ಕೂಡ ಎಲ್ಲ ನಮ್ಮ ಊರಿನ ತಾಲೂಕಿನಲ್ಲಿ ಇರುವಂಥ ಎಲ್ಲ ಸ್ವಾಮೀಜಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅವರ ಒಂದು ಸಂದೇಶಗಳನ್ನು ಕೊಡ್ತಾ ಬಂದಿರೋದು ಒಂದು ಅದು ಭಾಳ ಮುಖ್ಯವಾದದ್ದು. ಸ್ವಾಮೀಜಿಯವರು ಈ ಒಂದು ಇದರಲ್ಲಿ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಮತ್ತು ಶ್ರೀ ಶ್ರೀ ಬಸವರಾಜೇಂದ್ರ ಮಹಾಸ್ವಾಮಿಗಳು, ಶ್ರೀ ಶ್ರೀ ಸದಾಶಿವ ಸ್ವಾಮಿಗಳು ಇವರೆಲ್ಲರೂ ಕೂಡ ಇವತ್ತು ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಮ್ಮ ಒಂದು ಅಮೂಲ್ಯವಾದ ಸಲಹೆ, ಒಂದು ಒಂದು ಇದನ್ನು ಉಪನ್ಯಾಸವನ್ನು ಕೊಟ್ಟಿ ಕೊಟ್ಟಿರೋದು ಭಾಳ ಖುಷಿಯಾಗಿದೆ. ಎಲ್ಲರಿಗೂ ಕೂಡ ತುಂಬ ಗೌರವದಿಂದ ಅವರಿಗೆ ನಾವು ಅವ್ರನ್ನ ಬರಮಾಡಿಕೊಂಡು ಅವರಿಗೆ ಒಂದು ನಮ್ಮ ದೇವಾಲಯದ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸುವ ಮುಖಾಂತರ ಒಂದು ನಾವು ಈ ಕಾರ್ಯಕ್ರಮವನ್ನು ನಡೆಸಿದ್ದೇವೆ. ಈ ಎಲ್ಲರೂ ಈ ಭಾಗಿಯಾದ ಎಲ್ಲ ಭಕ್ತಾದಿಗಳಿಗೂ ಕೂಡ ಭಕ್ತಾದಿಗಳಿಂದ ಸಹಕಾರದಿಂದ ಈ ದೇವಾಲಯದಲ್ಲಿ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆ ನಡ್ಕೊಂಡು ಬರ್ತಾ ಇದೆ. ಅಷ್ಟು ಹೇಳಿ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ, ಒಂದು ಪತ್ರಕರ್ತರಿಗೂ ಕೂಡ ವಂದಿಸಿ ನನ್ನ ಮಾತು. ಜೈ ಜೈ ವಾಸವಿ.
ಯಾರು ಲೇಡೀಸ್ ಮಾತಾಡ್ತೀರೋ?
ಸಂಜೆ ಆಂಟಿ ಅವರು.